ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my channel.
ಇವತ್ತೇನಪ್ಪ ಅಲ್ಲಿ ಇಷ್ಟು ಲೇಟ್ ಆಗಿದ್ದಾಳ ಸ್ವಾತಿ, ಇವತ್ತು ಇಷ್ಟು ಬೇಗ ಇದ್ದಾಳೆ ಅಂತ ಆಶ್ಚರ್ಯ ಆಗ್ತಿದ್ಯಾ? ನಮಗೂ ಆಶ್ಚರ್ಯ ಆಗ್ತಿದೆ.
ಸೊ ಇವತ್ತು ನಾವೆಲ್ಲ ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ಬೆಳಗ್ಗೆ ಟೈಮ್ ಎಷ್ಟಾಗಿದೆ? 8 ಓ ಕ್ಲಾಕ್ ಎಷ್ಟಾಗಿದೆ ಅನಿಸುತ್ತೆ. ಕರೆಕ್ಟಾಗಿ 8:05. ಒಂದು ವರ್ಷದಿಂದ ನನ್ನ ಗಂಡ ಹೇಳ್ತಾ ಇದ್ದ, ಹೋಗೋಣ ಹೋಗೋಣ ಕಬ್ಬನ್ ಪಾರ್ಕಿಗೆ ಅಂತ. ನಾನು ಎಷ್ಟು ಸೋಂಬೇರಿ ಅಂದರೆ, ಬೆಳಗ್ಗೆ ಎದ್ದೊಳಕ್ಕೆ ರಾತ್ರಿ ಎಲ್ಲ ಹ್ಞೂ ಹೋಗೋಣ ಅಂತ ಕಾಗೆ ಹಾರಿಸ್ತಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಮಲ್ಕೊಂಡ್ಬಿಡ್ತಿದ್ದೆ, ಹೋಗ್ತಾನೆ ಇರಲಿಲ್ಲ. ಸೊ ಇವತ್ತು ಫೈನಲಿ ನಾವೆಲ್ಲರೂ ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ. ಸಂಡೇಸ್ ಕಬ್ಬನ್ ಪಾರ್ಕಿಗೆ ನಾನಂತೂ ಬಂದಿರಲಿಲ್ಲ ಇದುವರೆಗೂ. Let's go. ನನ್ನ ಜೊತೆ ಅಮ್ಮು ಇದ್ದಾಳೆ, ನಿಕ್ಕಿ ಇದ್ದಾನೆ, ನಿಕ್ಕಿ. ಸೊ ನಮ್ಮ ಯಜಮಾನ್ರು ಗಣಿ ಇದ್ದಾರೆ ಆ್ಯಂಡ್ ನನ್ನ ಮೈದ್ನ ವೀರು ಇದ್ದಾನೆ.
ಹಲೋ ಎವ್ರಿವನ್. ಸೊ ನಾನು ಹೇಳ್ದಾಗೆ ಸಂಡೇ ನಾವೆಲ್ಲರೂ ಕಬ್ಬನ್ ಪಾರ್ಕ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದ್ದು ಜಯನಗರ್ವರೆಗೂ ಕಾರಲ್ಲಿ ಹೋಗಿ ಅಲ್ಲಿಂದ ಮೆಟ್ರೋ ಸ್ಟೇಷನ್ನಿಂದ ಮೆಟ್ರೋ ತೊಗೊಂಡು ಹೋಗೋಣ ಅಂದ್ಬಿಟ್ಟು. ಅನ್ಫಾರ್ಚುನೇಟ್ಲಿ ನಮಗೆ ಜಯನಗರಿಂದ ಅವತ್ತು ಮೆಟ್ರೋ ಸಿಗಲಿಲ್ಲ. ಯಾಕೆ ಅಂದರೆ ಆ ದಿನ ಮೋದಿ ಅವರು ಬ್ಯಾಂಗ್ಳೂರಿಗೆ ಬಂದು ಯೆಲ್ಲೋ ಲೈನ್ ಮೆಟ್ರೋದು ಇನಾಗ್ರೇಷನ್ ಮಾಡುವಂಥ ದಿನ ಆಗಿತ್ತು. ಸೊ ಅದರಿಂದ ಕೆಲವು ಗ್ರೀನ್ ಲೈನ್ ಸ್ಟಾಪ್ಸ್ ಅಥವಾ ಮೆಟ್ರೋ ಟ್ರಾನ್ಸ್ಪೋರ್ಟೇಷನ್ ಸ್ಟಾಪ್ ಆಗಿತ್ತು. ನಮ್ಮ ಪ್ಲ್ಯಾನ್ ಕೂಡ ಎಡವಟ್ಟಾಯಿತು. ಸೊ ಇನ್ನೇನು ಮಾಡೋದು, ಕಾರಲ್ಲೇ ಕಬ್ಬನ್ ಪಾರ್ಕ್ವರೆಗೂ ಹೋಗೋಣ ಅಂದ್ಬಿಟ್ಟು ಕಾರಲ್ಲಿ ಹೋಗಿದ್ವಿ. ಸೊ ನೀವು ಈ ವಿಡಿಯೋಲಿ ನೋಡ್ಬೋದು, ಈ ಕ್ಲಿಪ್ಸಲ್ಲೆಲ್ಲ ತುಂಬ ಜನ ಪೊಲೀಸ್ ಇದ್ದರು ಆ ರೂಟಲ್ಲಿ ಆ್ಯಂಡ್ ಕಂಪ್ಲೀಟ್ ಟೈಟ್ ಸೆಕ್ಯೂರಿಟಿ ಇತ್ತು. ಸೊ ಅದರಿಂದ ನಾವು ತುಂಬ ಲೇಟಾಗಿ ವಾಪಸ್ ಮನೆ ಕಡೆ ಹೋದರೆ ಟ್ರಾಫಿಕಲ್ಲಿ ಸಿಗಾಕೋತೀವಿ ಅಂದ್ಬಿಟ್ಟು ನಾವು 1 ಅವರ್ ಅಷ್ಟೇ ಕಬ್ಬನ್ ಪಾರ್ಕಲ್ಲಿ ಸ್ಪೆಂಡ್ ಮಾಡಿಬಿಟ್ಟು ವಾಪಸ್ ಹೋದ್ವಿ.
ನಮ್ಮಣ್ಣ ಜಾಗ್ ಮಾಡ, ಓಡ ಓಡ ನಿಕ್ಕಿ. ಸ್ಲಿಪ್ಪರ್ ಹಾಕೊಂಡು ಜೀನ್ಸ್ ಹಾಕೊಂಡು ಜಾಗ್ ಮಾಡೋಳಂದ್ರೆ ನಮ್ಮ ಸ್ವಾತಿ.
ಕಬ್ಬನ್ ಪಾರ್ಕಲ್ಲಿ one of the best part ಅಂದರೆ ಇದೆ ನೋಡಿ, ಎಲ್ಲ ವೆರೈಟಿ ಆಫ್ the breeds ನಾಯಿಗಳನ್ನ ನಾವಿಲ್ಲಿ ನೋಡ್ಬೋದು ಆ್ಯಂಡ್ ನಾವು ಅಷ್ಟೇ ಫ್ರೆಂಡ್ಲಿ ಆಗಿರ್ತವೆ.
ಕ್ಯೂಟಾಗಿ ನೋಡ್ತಾ. ಅಯ್ಯೋ, ಹುಡುಗಿ ಬಿದ್ದೋಗ್ಬಿಡ್ತು. ಅಯ್ಯೋ, ನೋಡಲ್ಲಿ ಎಷ್ಟೊಂದು ನಾಯಿಗಳಿದಾವೆ. Oh, let this dogs out. ಎಷ್ಟು ಕ್ಯೂಟ್ ಆಗಿದೆ, ಕ್ಯೂಟಾಗಿ ಆಡ್ತಿದ್ದಾವೆ. ಅವಕ್ಕವೇ ಜಗಳ ಆಡ್ಕೊಂಡ್ಬಿಟ್ಟಿದಾವೆ ಅನ್ಸುತ್ತೆ. Damn, dude. ಯಾಕೆ ಯಾಕೆ ಸುಮ್ಮನೆ ನಮ್ಮ ಹತ್ರ ಬಂದ್ಬಿಟ್ಟು
ಹಿಂಗೆ ಹಿಂಗೆ ಕಣ್ಣು ಹಿಂಗೆ ಮಾಡ್ಕೊಂಡು.
ಹೇಳಿದ ಮಾತು ಕೇಳ್ತಾರೆ ಕುತ್ಕೊಂಡಿದೆ ನೋಡಿದು. ಎತ್ಕೋಬೋದಾ? I don't know, it's not mine. ಇವಾಗೆಲ್ಲ ಸೇರ್ಕೊಂಡ್ಬಿಟ್ಟು ಒಟ್ಟಿಗೆ ಆಡಕ್ಕೆ. ಅದ್ ನೋಡೋದು ರೋಸ್ ಪಾರ್ಕ್ ಇವು ಇದು ಅಲ್ಲ, ಇವು ಅಂತ ಇದೆ. ಆಕ್ಚುಲಿ ವಿಡಿಯೋಗಿಂತ ರಿಯಲ್ ಆಗಿ ನೋಡಕ್ಕೆ ರೋಸಸ್ ಚೆನ್ನಾಗಿದಾವೆ. ವಿಡಿಯೋ ಅಷ್ಟು ಜಸ್ಟಿಫೈ ಮಾಡ್ತಿಲ್ಲ.
ಈ ರೋಸ್ಗಳೇ ನೋಡ್ತಾರೆ, ಇಲ್ಲಿ ಒಳ್ಳೊಳ್ಳೆ ರೋಸ್ಗಳು ಬಂದಿದೆ. ಡೈಲಿ ಬಂದು ಒಳ್ಳೆ ರೋಸ್ಗಳು ನೋಡ್ಕೊಳ್ಳಿ ಹೋಗಿ.
ಕಲರ್ ಕಲರ್ ರೋಸ್ಗಳು ಕಾಣ.
Colour colour rose, colour colour, which colour do you ಅಂತ.
ಅಲ್ಲ, ಯಾವ ಕಲರ್ ಬೇಕೋ ಇಲ್ಲಿ ತಗೊಂಡು ಅಲ್ಲಿ ಕೊಡಿ.
ಎಸ್. ಯಾರು ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಇಲ್ಲಿಂದ ವ್ಯೂ ಅಂದ್ರೆ, ಸಕ್ಕತ್ತಾಗಿ ಕಾಣಿಸ್ತಿದೆ.
ಫೋಟೋ ತಕೊಳ್ರಿ ಬರೀ ಇವರು ಅಷ್ಟೇ.
ಚೂರು ಹಣೆ ಬೆವರು ಬರಕ್ ಶುರುವಾದ ತಕ್ಷಣ ನಿಲ್ಲಿಸ್ಬಿಡಿ.
ಎಷ್ಟು ಚೆನ್ನಾಗಿದೆ ಅಂದ್ರೆ ಹಸಿರಾಗಿ ತುಂಬಾ ಚೆನ್ನಾಗಿದೆ ವೆದರು.
ಫ್ರೆಂಡ್ಸ್, ಜಡೆ ನೋಡಿ, ಆ ಗೋರಿಗಳ ಜಡೆ ಎಲ್ಲ ಎಷ್ಟೋ ವರ್ಷಗಳು ತಲೆ ಬಾಚ್ದಂಗೆ ಆ ಥರ ಇರುತ್ತೆ ನೋಡಿ.
ಇಲ್ಲಿ ಒಂದೊಂದ್ ಮರದ ಮೇಲೂ ಈ ತರ ನಂಬರ್ ಬರ್ದಿದ್ದಾರೆ. ಸೊ we are assuming 6,000 ಮರಗಳಿರ್ಬೋದಾ ಅಲ್ವೇನೋ? ಒಂದೊಂದ್ ಮರದ ಮೇಲೂ ನಂಬರ್ ಬರ್ದಿದ್ದಾರೆ ಅಲ್ವಾ?
ಇರ್ಬೋದು.
ಇರ್ಬೋದು. ಅಂಡ್ ಇಲ್ಲಿ ಸ್ಪಾಟ್ ನೋಡಿ ಎಷ್ಟು ಡ್ರೀಮಿ ಅಂಡ್ ಬ್ಯೂಟಿಫುಲ್ ಆಗಿದೆ ಇದು, ಸಖತ್ತಾಗಿದೆ.
ನೀನು ರೋಸ್ ಇಸ್ಕೊಂಡು ಫೋಟೋ.
ಆ ಫ್ಲವರ್ಸ್ ಬೀಳ್ತಾ ಇದೆ, ಎಷ್ಟ್ ಚೆನ್ನಾಗಿ ಕಾಣಿಸ್ತಿದೆ ನೋಡು.
ಇಲ್ಲಿರೋ ಪ್ಲೇಸ್ ತುಂಬಾ ಚೆನ್ನಾಗಿತ್ತು. ಅದು ವಿಡಿಯೋ ಅಷ್ಟು ಜಸ್ಟಿಫೈ ಮಾಡ್ತಿಲ್ಲ. ನಾವಲ್ಲಿ ಹೋಗಿದ್ದ ವೆದರ್ಗೂ ಆ್ಯಂಡ್ ಅಲ್ಲಿ ಇರೋ ಫ್ಲವರ್ಸ್ ಬೀಳ್ತಿದ್ದಕ್ಕೂ ತುಂಬ ಬ್ಯೂಟಿಫುಲ್ ಆಗಿತ್ತು.
ಇನ್ನೊಂದೆರಡು ಇಲ್ಲ
ಇಟ್ಬಿಡಮ್ಮ, ಫುಲ್ ತಂದೆ ಇಟ್ಬಿಡು ಅದೆಲ್ಲ ಅನ್ಸಿ.
ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್ತಿಲ್ಲ, ಸ್ವಲ್ಪ ಜಾಸ್ತಿ.
ಸ್ವಾತಿ, ಮೆಂಟಲ್ ಹಾಸ್ಪಿಟಲ್ ಆಸ್ಪತ್ರೆ ನಾನು ನನ್ನ ಮದುವೆ
ಅಲ್ಲಿರೋ ಫ್ಲವರ್ಸಲ್ಲಿ ನಾನೇನೋ ಹಾಗೆ ಸುಮ್ಮನೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡೋಣ ಅಂತ ಹೋದೆ. ಅದು ತುಂಬಾ ಫನಿಯಾಗಿ ಕಾಣಿಸ್ತಿತ್ತು. ಎನಿವೇ, ಸೊ ಈ ಪ್ಲೇಸಲ್ಲಿ ನಾವು ಒಂದಿಷ್ಟು ಫೋಟೋಸ್ನ ತಗೊಂಡ್ವಿ, ಅಲ್ಲಿಂದ ಹೊರಟ್ವಿ.
ಸೊ ಫೈನಲಿ ಕಬ್ಬನ್ ಪಾರ್ಕಿಗೆ ಒಂದು ವರ್ಷ ನನ್ನ ಗಂಡನ ಆಸೆ ಇತ್ತು, ಹೋಗೋಣ ಹೋಗೋಣ ಅಂತ ಎವ್ರಿ ಸಂಡೇ ಹೇಳ್ತಿದ್ದ. ಇವತ್ತು ಬಂದಿದ್ದೀವಿ. ಹೇಗೆ ಅನ್ಸ್ತಿದೆ?
ನನಗೇನಿಲ್ಲ, ಎವ್ರಿ ಸಂಡೇ ಬರ್ತೀಯಾ?
ಹೇಗೆ ಅನ್ಸ್ತಿದೆ ಆಕ್ಚುಲಿ?
ನನ್ನ ಹಸ್ಬೆಂಡ್ಗೆ ಈ ಲೊಕೇಶನ್ ಸ್ವಲ್ಪ ಪರ್ಸ್ನಲ್ ಫೇವ್ರೇಟು. ಯಾಕೆ ಅಂದರೆ ಎಲ್ಲರೂ ಬೆಳಗ್ಗೆ ಬಂದು ವಾಕ್ ಮಾಡೋದು, ಜಾಗ್ ಮಾಡೋದು, ಪೆಟ್ಸ್ನ ಕರ್ಕೊಂಬರೋದು, ಸ್ವಲ್ಪ ಆ ಥರ ಪ್ರೊಆಕ್ಟಿವ್ ಆಗಿರೋದಕ್ಕೆ ಅವರಿಗೂ ತುಂಬ ಇಷ್ಟ. ಅದರಿಂದ ಅವರು ಪ್ರತಿ ಸತಿ ಕಬ್ಬನ್ ಪಾರ್ಕ್ ಹೋಗೋಣ ಅಂತಿದ್ರು. ನಾನು ಸ್ವಲ್ಪನೇ ಜಾಸ್ತಿ ಸೋಂಬೇರಿ ಆಗಿರೋದ್ರಿಂದ ಎದ್ದೊಳಕ್ಕೆ ಸೋಂಬೇರಿತನ ತೋರಿಸ್ತಿದ್ದೆ.
ನಮ್ಮ ವಿಷ್ಣು ದಾದ ನೋಡಿ ಫೋಟೋ ಶೂಟ್ ಮಾಡ್ತೀನಿ. ಇವಾಗ ನಮ್ಮ ಡಿ ಬಾಸ್ ಫ್ಯಾನ್ ವೀರು ಅವರು ಪೋಸ್ಟ್ ಕೊಡ್ತಾ ಇದ್ದಾರೆ. ನಮ್ ವೀರು ಟ್ಯಾಟು ನೋಡಿ.
ಹೊಸ್ದಾಗಿ ಇನ್ನೊಂದು ಹಾಕ್ಸಿದೀನಿ, ನೋಡಿಲ್ಲಲ್ಲ?
ಇಲ್ಲ.
ಮೊನ್ನೆ ಊರಿಗೆ ಹೋದಾಗ ಹಾಕ್ಸ್ಕೊಂಡ್.
ಓ, ಅವ್ರ ಅಮ್ಮ ಮೇಲೆ ಎಷ್ಟು ಪ್ರೀತಿ ನೋಡಿ. ಲಕ್ಷ್ಮಿ ಆಂಟಿ ಫೋಟೋನ ಟ್ಯಾಟು ಹಾಕ್ಸ್ಕೊಂಡಿದ್ದಾನೆ.
ಫುಲ್ ಕುಂಕುಮ ಎಲ್ಲ ಇಡ್ಸೇನೆ.
ಹೌದು, ಅಮ್ಮ ಅಂತ. ಆಕ್ಚುಲಿ ಚೆನ್ನಾಗಿದೆ.
ಇಲ್ಲಿ ಇಲ್ಲಿ ನಮ್ಮ ಅಣ್ಣಂಗ್ ಹಾಕ್ಸಿದೀನಿ.
ಆ ಕಡೆ ಏನು?
ಯಾರು ಅದು?
ಎಲ್ಲ
ಬ್ರದರ್ಸ್ಗ? ಅಣ್ಣ ಯಾರು ಅಣ್ಣ ಅಂದ್ರೆ?
ಇಲ್ಲೇ ಇದಾನಲ್ಲ, ಇಲ್ಲಿದ್ದಾನೆ ಅಲ್ಲಿ.
D boss, D boss.
ಯಾರಿದಾರೆ ಎಲ್ಲ ಅಣ್ಣ ಅಂದ್ರೆ ಅವ್ರಿಗೆ ಬಾಸ್ ಅಂತ ಹಾಕ್ಸೋದು.
ಎಲ್ಲ ಅಣ್ಣಂದ್ರು. Very cute, very cute.
ಅದು ಈ ಸೈಡ್ ಇದೆ.
So finally ಇವಾಗ ಕಬ್ಬನ್ ಪಾರ್ಕ್ ಇಂದ ವಾಪಸ್ ಹೊರಡ್ತಾ ಇದೀವಿ. ಮನೆಗೆ ಹೋಗ್ತಿಲ್ಲ, ಹೋಟೆಲ್ಗೆ ಹೋಗಿ ಅಲ್ಲಿ ತಿಂಡಿ ತಿನ್ಕೊಂಡು ಅಲ್ಲಿಂದ ಮನೆಗೆ ಹೋಗ್ತೀವಿ. ಟೈಮ್ 9:15 ಆಗಿದೆ. ಆಲ್ಮೋಸ್ಟ್ 1 ಅವರ್ ಮೇಲೆ ಒಂದು 10 ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿದೀವಿ ಅಷ್ಟೇ ಇಲ್ಲಿ. ಆ ಕಡೆ ಇನ್ನ ಎಕ್ಸ್ಪ್ಲೋರ್ ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಹೋಗ್ತೀವಿ. ಸೊ ಈಗ ಹೋಗಿ ತಿಂಡಿ ತಿನ್ಕೊಂಡು ಹೋಗೋಣ. ಸೌಂಡ್ ನೋಡಿ ಮರದಲ್ಲಿ. ತಾಜಾ ತಿಂಡಿಗೆ ಬಂದಿದೀವಿ. ಜನ ಸಾಗರ. ಓ, ನಮ್ಮ ಮನೆಯವ್ರು ನೋಡಿ ಎಲ್ಲಿದ್ದಾರೆ. ನೋಡಿ, ಅಲ್ಲಿಂದ ಕಾಣಿಸ್ತಾ ಇರೋದು ಮಸಾಲೆ ದೋಸೆ ಕ್ಯೂ ಇಲ್ಲಿವರೆಗೂ ಇದೆ. ಓ ಮೈ ಗಾಡ್. ನಾವು ಟೀಗ್ ಬಂದ್ವಿ. ಇದು JP ನಗರಲ್ಲಿರೋ ಮಿನಿ ಫಾರೆಸ್ಟ್ ರೋಡಲ್ಲಿರೋ ಟೀ ಅಂಗಡಿಲಿ ತಿಂಡಿ ಮುಗಿಸಿ ಟೀ ಕುಡಿಯೋಕಂತ ಬಂದಿದ್ದೀವಿ. ಬನ್ನಿ ಹೋಗೋಣ. ನಾನು ಮತ್ತೆ ಇವರು ಮದುವೆ ಆಗೋಕ್ಕೂ ಮುಂಚೆ ಈ ಟೀ ಅಂಗಡಿ ಮತ್ತೆ ಪಕ್ಕದಲ್ಲಿ ಇನ್ನೊಂದು ಟೀ ಅಂಗಡಿ ಇದೆ. ಸೊ ಎರಡು ಟೀ ಅಂಗಡಿಲಿ ಮೀಟ್ ಆಗ್ತಿದ್ವಿ.
ಯಾವ ಮ್ಯಾಚ್ ಅಮ್ಲಿ ಇದು? ನಂಗೆ ಗೊತ್ತಿಲ್ಲ. ಮಹಾರಾಣಿ ಟ್ರೋಫಿ ಮ್ಯಾಚ್ ನಡೀತಿದೆ. ನಮ್ಮ ಅಮ್ಮ ಫ್ರೆಂಡ್ ಇದಾರಂತೆ ಇದ್ರಲ್ಲಿ. ಇಲ್ಲಿ ಬ್ಯಾಟಿಂಗ್ ಮಾಡ್ತಿರೋರು ನಮ್ಮ ಅಮ್ಮ friend.
Cubbon park breakfast, tea ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಚಿಲ್ ಮಾಡ್ತಿದ್ವಿ. ಯಾವುದೋ ವಿಮೆನ್ಸ್ ಮ್ಯಾಚ್ ಬರ್ತಿತ್ತು, ನೋಡ್ಕೊಂಡು ಕೂತಿದ್ವಿ. ಈ ದಿನ ನಮ್ಮ ಅಮ್ಮನಂತೂ ಸಿಕ್ಕಾಪಟ್ಟೆ ರೇಗಿಸ್ಬಿಟ್ರು ನಮ್ಮ ಹುಡುಗರು. ಅವಳಿಗೆ ಸಿಟ್ಟು ಬಂದು ಇಬ್ರಿಗೂ ಚೆನ್ನಾಗಿ ಬಾರಿಸ್ಬಿಟ್ಲು.
ಜನುಮ ಜನುಮಗಳ ಅನುಬಂಧ.
ಜೀವಕ್ಕೆ ಜೀವ.
ಫ್ರೆಂಡ್ಸ್, ಇವ್ರು ಯಾರು ಗೊತ್ತಾಯ್ತಾ?
ಗೊತ್ತಾಗಿರ್ಬೇಕು ನಿಮಗೆ.
ನಿಮ್ಗೆ ಗೊತ್ತಾಗಿರ್ಬೇಕು, ನಮ್ಮ ಮೈಸೂರು ವಾರಿಯರ್ ಸಪೋರ್ಟರ್. ಪಾಪ ನಮ್ಮ ಅಮ್ಮಲಿಯವರು ತುಂಬ ಬೇಜಾರಾಗಿದೆ, ಅವ್ರ ಫ್ರೆಂಡ್ ಇವತ್ತು ಮ್ಯಾಚ್ ಸೋತ್ರು ಅಂತ. It's okay, match ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೆ, ಅದೆಲ್ಲ ಕಾಮನ್. ಅದಕ್ಕೆಲ್ಲ
ಎಸ್, ಸ್ವಾತಿ ಇವಾಗ ನಮಗೆ ಪುದೀನ ರೈಸ್ ಮಾಡ್ತಿದ್ದಾಳೆ.
ಫ್ರೆಂಡ್ ಹೆಸರು?
ಕೊಡಿ, ನಾನು ಪುದೀನ ರೈಸ್ ತೋರಿಸ್ತೀನಿ. ಇದೇನೇ ಫ್ರಂಟ್ ಕ್ಯಾಮ್ರಾ ಬರಲ್ವಾ? ಮತ್ತಿಲ್ವಲ್ಲ?
ಒಂದೇ ಸಲ ಬರಲ್ಲ. ಇದಾಕಮ್ಮ ಸತಿ, ಇದಾಕೆ ಕ್ಯಾಮ್ರಾ ಇಟ್ಕೊಂಡು ಮಾತಾಡ್ತಿದ್ದಲ್ಲ, ಅದಾಕು.
ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ. ನಾವೆಲ್ಲ ಒಬ್ಬರಿಗೆ.
ಅಲ್ಲ, ಇಲ್ಲಿ ಹೆಂಗೆ ಫ್ರಂಟ್ ಕ್ಯಾಮ್ರಾ? ಸ್ವಾತಿ, ಏನು ಮಾಡ್ತಿದ್ಯಾ?
ನಾವು ಇವತ್ತು ಪುದೀನಾ ಬಾತ್ ಮತ್ತೆ ಸೋನು ಸ್ಪೆಷಲ್ ಬಾಳೆಕಾಯಿ ಫ್ರೈ ಸಖತ್ತಾಗಿ ಮಾಡ್ತಾಳಂತೆ. ಇಬ್ರು ಸೇರ್ಕೊಂಡು ಮಾಡ್ತಾ ಇದೀವಿ ಇವತ್ತು. ಬನ್ನಿ.
ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ರಿ?
ಏನೇನು ಹಾಕ್ತಿದ್ದೆ ಹೇಳು ಸೋನು. ಬಾಳೆಕಾಯಿ ಫ್ರೈದು ರೆಸಿಪಿ ತಿಳ್ಕೊಳ್ಳಿ, ಯಾಕಂದ್ರೆ
ಬಾಳೆಕಾಯಿ ಫ್ರೈ ಏನಿಲ್ಲ, ಜಸ್ಟ್ ಬಾಳೆಕಾಯಿನ ಈ ತರ ಸ್ಲೈಸ್ ಮಾಡ್ಕೊಂಡ್ಬಿಟ್ಟು ಜಸ್ಟ್ ಇದಕ್ಕೆ ಖಾರದ ಪುಡಿ, ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು 15 ಮಿನಿಟ್ಸ್ ಮ್ಯಾರಿನೇಟ್ ಆಗಕ್ ಬಿಡಿ. Then shallow fry ಮಾಡಿ, ಸಖತ್ತಾಗಿರುತ್ತೆ.
ಎಸ್, ಸೊ ಇವತ್ತು ನಾವೆಲ್ಲ ಸೇರ್ಕೊಂಡಿದ್ದೀವಿ, ಒಂದು ಒಂಬತ್ತು ಜನ ಆಗ್ತೀವಿ ಅನ್ಸುತ್ತೆ. ಎಲ್ರಿಗೂ ಸೇರ್ಕೊಂಡು ಜಾಸ್ತಿ ಕ್ವಾಂಟಿಟಿಯಲ್ಲಿ. ನನ್ಗೆ ಅಡುಗೆ ಮಾಡಿ ನಿಜವಾಗ್ಲೂ ಅಷ್ಟೊಂದು ಅಭ್ಯಾಸ ಇಲ್ಲ. ಆ್ಯಂಡ್ ನಮ್ಮ ಸೋನು ಇರೋ ಕಾನ್ಫಿಡೆನ್ಸ್ ಇಂದ ಅಡುಗೆ ಮಾಡಕ್ಕೆ ಅಡುಗೆ ಮನೆಗೆ ಬಂದಿದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಟೇಸ್ಟ್, ತಿನ್ಬಿಟ್ಟು ಹೇಳ್ತಾರೆ ಮತ್ತೆ.
ಅಮೂಲ್ಯ ತುಂಬಾ ಹೆಲ್ಪ್ ಮಾಡಿದಾಳೆ ಅವರಿಗೆ, ತುಂಬಾ ಹೆಲ್ಪ್ ಮಾಡಿದಾಳೆ.
ಇವತ್ತಂತೂ ಇವ್ರು ನನ್ನನ್ನು ಬಿಡಲ್ಲ.
ಹಾ, ಎಷ್ಟು ರೇಟ್?
ಹೆಚ್ಚಿಕೊಟ್ಟು ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಅಮೂಲ್ಯ ಅಂತೂ ಇಲ್ಲಿ ಕುತ್ಕೊಂಡು ಅವಳಿಗೆ ಸಪೋರ್ಟ್ ಮಾಡಿದ್ಲು ಮಾಡಿದ್ಲು.
ಫ್ರೈ ಅನ್ಸ್ಕೊಬೋದು ನೀವು. ವೆಜ್ ಅವರಿಗೆ ಇದೆ ಫಿಶ್ ಫ್ರೈ.
ಆಕ್ಚುಲಿ ಆಚೆ ಮಳೆ ಬರ್ತಾ ಇದೆ, ಜಿಟಿ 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 ಮಳೆ ಸುರಿತಾ ಇದೆ ಇವತ್ತು ಸಂಡೇ.
ನೋಡ್ಬೋದು.
ಆಕ್ಚುಲಿ ಸಖತ್ ಟೇಸ್ಟಿ ಆಗಿದೆ. ನಾನು ಫಸ್ಟ್ ಟೈಮ್ ತಿಂದಿದ್ದು ಬಾಳೆಕಾಯಿ fry, but it's very very tasty.
Friends, ಗೇಮ್ಗೆಲ್ಲ setup ಆಗಿದೆ. ಈ ಗೇಮ್ ಎಲ್ಲ ನೋಡಬೇಕು ಅಂದ್ರೆ ನೀವು ಒಂದು ಚಾನಲ್ ಬಂದು ನೋಡಿ. ಈ ಚಾನಲಲ್ಲಿ ಬರೀ ಸೆಟಪ್ ಅಷ್ಟೇ ತೋರಿಸಿರೋದು.
ನಿಖಿಲ್ ನಿಖಿ ಚಾನಲ್ಗೆ ಹೋಗಿ ಸಿಗುತ್ತೆ.
ನೋಡಿ.
ಈ ದಿನ ಬ್ಯಾಂಗ್ಳೂರಲ್ಲಿ ಇಡೀ ದಿನ ಮಳೆ ಬರ್ತಿತ್ತು. ವೆದರ್ ಅಂತೂ ಸಕ್ಕತ್ತಾಗಿತ್ತು. ಆ್ಯಂಡ್ ನಾವೆಲ್ಲರೂ ಸೇರಿಕೊಂಡು ಅಡುಗೆ ಮಾಡಿ ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ರಲ್ಲಿ ಇದ್ದಿದ್ದ ಮಜಾನೇ ಬೇರೆ. ಆ್ಯಂಡ್ ಇದೇನು ನಮ್ಗೆ ಹೊಸದಲ್ಲ, ಇದು ನಾವು ರೆಗ್ಯುಲರ್ ಆಗಿ every weekends mandatory get together ಆಗ್ತೀವಿ, ಎಲ್ಲರೂ ಸೇರ್ಕೊಂಡು ಮಜಾ ಮಾಡ್ತೀವಿ. ಆ್ಯಂಡ್ ಈ ವ್ಲಾಗಲ್ಲಿ ಅದನ್ನು ಆ್ಯಡ್ ಮಾಡ್ತಿದ್ದೀನಿ ಅಷ್ಟೇ.
ಸೊ ಇವಾಗ ನಾವೆಲ್ಲರೂ ಊಟ ಮುಗಿಸಿ ಒಂದ್ ಗೇಮ್ ಆಡೋಣ ಅಂತ ಶುರು ಮಾಡ್ತಿದೀವಿ. ಈ ಗೇಮ್ ನಿಖಿಲ್ ಚಾನೆಲ್ ಅಲ್ಲಿ ಇರುತ್ತೆ. ನಿಖಿಲ್ ನಿಖಿಲ್ ಚಾನೆಲ್ ಅಲ್ಲಿ ಮಿಸ್ ಮಾಡದೆ ನೋಡಿ. ಇವಾಗ ಗೇಮ್ ನ ಶುರು ಮಾಡೋದಕ್ಕೆ ನಮ್ಮ ಯುವರಾಣಿಗೆ ಪಟ್ಟಾಭಿಷೇಕ ಗಗನ್ ಅವ್ರು ಮಾಡ್ತಾರೆ.
ಅಮ್ಮ ಇಂಥ ತಿರ್ಗಿ ನೋಡೋದಿಲ್ಲ.
ರಕ್ಷಾಬಂಧನದ ಶುಭಾಶಯಗಳು.
ಹೇಳು, ಹಾಡು ಹೇಳು.
ಅಣ್ಣ ಕಣೋ, ನೀ ಅಣ್ಣ ಕಣೋ, ನಿನ್ನ ನೆರಳಲ್ಲಿ ನಾವುಗಳು ಪ್ರತಿ ಜನ್ಮ.
ಅದಲ್ಲ, ರವಿ ಅಣ್ಣ ಬಂದ್ರು ಅಂತ ಹೇಳ್ರಿ.
ಲೈಫಲ್ಲಿ ಚಿಟ್ಟು ಫಸ್ಟ್ ಟೈಮ್ ರಾಖಿ ಕಟ್ತಾ ಇದ್ದಾಳಂತೆ.
ಫಸ್ಟ್ ಟೈಮ್ ನಾನು ರಾಖಿ ಕಟ್ತಾ ಇರೋದು.
ಈ ತ್ರಿಮೂರ್ತಿಗಳಿಗೆ ಫಸ್ಟ್ ಟೈಮ್, ಇವ್ರಿಗೆ ಅಂತಲ್ಲ, ಅವಳ ಲೈಫಲ್ಲೇ ಫಸ್ಟ್ ಟೈಮ್ ಯಾರಿಗೂ ರಾಖಿ ಕಟ್ಟಿರ್ಲಿಲ್ಲ, ಇವತ್ತೇ ಕಟ್ತಾ ಇದ್ದಾಳೆ. ಬ್ರಹ್ಮ ವಿಷ್ಣು ಮಹೇಶ್ವರ ತರ ಕುತ್ಕೊಂಡಿದ್ದಾರೆ.
ಅಣ್ಣ ಕಣೋ ನೀ.
Thank you. First ever rakhi.
ಕಟ್ಟಕ್ಕೂ ಬರ್ತೀನಿ.
ಫಸ್ಟ್ ಟೈಮ್ ಅವಳು ಕಟ್ತಿರೋದಕ್ಕೆ ನೀವೇನಾದ್ರು ಭರ್ಜರಿಯಾಗಿ ಕೊಡ್ಬೇಕು.
ಹಾ, ಕೊಡ್ತೀವಿ.
ಭರ್ಜರಿ ಫಿಲಂ ಸಿಡಿ.
ಮುಂದಿನ ವರ್ಷ ನೀವೆಲ್ಲರೂ ಆ ರಾಖಿ ಹಬ್ಬಕ್ಕೆ ಅಣ್ಣ ಯಾರೋ ತಂಗಿಗೆ ಕಾರ್ ಗಿಫ್ಟ್ ಕೊಡ್ಲಲ್ಲ, ಅಷ್ಟು ಎಲ್ಲ ಬೆಳೀರಿ, ನಮ್ಮನ್ ಕಾರ್ ಕೊಟ್ಬಿಡ್ರಿ.
ಅಲ್ಲ, ಎಲ್ರು ಒಂದೊಂದು ಕಾರ್ ಕೊಟ್ರೆ ಏನ್ ಮಾಡ್ತೀಯಾ? ಕ್ಯಾಬ್ ಮಾಡ್ತೀಯಾ?
Tours and travel. ಹರ್ಷನು first time.
ಕಟ್ಟು ಒಂದ್ ಫಸ್ಟ್ ಸ್ಟೈಲ್ ತೆಗಿತಾರೆ ನೋಡು.
ಹರ್ಷನು ಫಸ್ಟ್ ಟೈಮ್ ರಾಖಿ ಕಟ್ತಾ ಇದ್ದಾಳೆ ಲೈಫ್ ಅಲ್ಲಿ, ಯಾರಿಗೂ ಕಟ್ಟಿರ್ಲಿಲ್ವಂತೆ.
ಹಿಂದಿನ ದಿನ ಅಂದರೆ ಶನಿವಾರ ರಕ್ಷಾಬಂಧನ್ ಇದ್ದಿದ್ದರಿಂದ ನಾವೆಲ್ಲರೂ ಸಂಡೇ ಮೀಟ್ ಆಗಿರೋದಕ್ಕೆ ಸಂಡೇ ಸೆಲೆಬ್ರೇಟ್ ಮಾಡಿದ್ವಿ.
ನಿಮ್ಮ ಯೂಟ್ಯೂಬರ್.
ಹಲೋ, ಸೊ ಶೋಭತ್ತೆ ಮನೇಲಿ ಇವತ್ತು ನಾವೆಲ್ಲ ಸೇರ್ಕೊಂಡು ಆಸ್ ಯೂಶುವಲ್ ಸೇರ್ಕೊಳ್ತಾನೆ ಇರ್ತೀವಿ. ನೂಡಲ್ಸ್ ಮಾಡಿದ್ದಾರೆ ನಮ್ಮ ಅತ್ತೆ. ನೋಡಿ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಿದೆ, ಹತ್ರದಿಂದ ತೋರಿಸು. ತಿನ್ನಕ್ಕೊಂದು ಕಾಯ್ತಾ ಇದೀವಿ. ಅದಾದ್ಮೇಲೆ ಆಚೆ ನಮ್ಮ ಹುಡುಗರು ಬಾರ್ಬೆಕ್ಯೂ.
ಇದೆಲ್ಲ ಚಾಪಿಂಗ್ ಸ್ವಾತಿನೇ ಮಾಡಿರೋದು.
ಸ್ವಲ್ಪ ಸ್ವಲ್ಪ ಅಷ್ಟೇ.
ಯಮ್ಮಿ ಯಮ್ಮಿ ಆಗಿರೋ ಇವತ್ತು ಡಿನ್ನರ್ ನೂಡಲ್ಸ್ ಮತ್ತೆ ಬಾರ್ಬಿಕ್ಯೂ. ಬಾರ್ಬಿಕ್ಯೂ ಬಾಯ್ಸ್ ಅಲ್ಲಿ ರೆಡಿ ಮಾಡ್ತಿದ್ದಾರೆ. ನೋಡೋಣ ಹೇಗೆ ಮಾಡಿರ್ತಾರೆ.
ಇನ್ನೊಂದು ದಿನ ನಾವೆಲ್ಲರೂ ಕೂಡ ಗ್ಯಾದರ್ ಆಗಿದ್ವಿ ಆ್ಯಂಡ್ ಆ ದಿನ ನಾವೆಲ್ಲ ಬಾರ್ಬಿಕ್ಯೂ ಮಾಡ್ಕೊಂಡಿದ್ವಿ. ಸೊ ಆ ಕ್ಲಿಪ್ಸ್ನು ಈ ವ್ಲಾಗ್ ಜೊತೆನೇ ಆ್ಯಡ್ ಮಾಡೋಣ ಅಂತ ಆ್ಯಡ್ ಮಾಡಿದ್ದೀನಿ. ಜೊತೆಗೆ ಈ ವ್ಲಾಗ್ನು ಕೂಡ ಎಂಡ್ ಮಾಡುವಂಥ ಟೈಮ್ ಬಂದಿದೆ. ಬಾರ್ಬಿಕ್ಯೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ಅಲ್ಟಿಮೇಟ್ ಟೇಸ್ಟ್ ಇತ್ತು. So I thought next time ನಾವು ಮಾಡುವಾಗ ಆ ರೆಸಿಪಿನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ hit like, share, comment and subscribe. Thank you so much for watching. ನೀವೇ ನೋಡಿರ್ತೀರಾ ಇಡೀ ದಿನ ನಾವೆಷ್ಟು ಗಲಾಟೆ ಮಾಡಿಕೊಂಡು ನಾಯ್ಸಿ ಆಗಿರ್ತೀವಿ ಅಂತ. ಸೊ ಇದು ನಮ್ಮ ರೆಗ್ಯುಲರ್ ವೀಕೆಂಡ್ ಆಗಿರುತ್ತೆ. So anyway, thank you so much for watching.